ಬಕೆಟ್ ಕಟ್ಲೆ ತಿನ್ನೋದು, ಸ್ಮೆಲ್ ಮಾತ್ರ ಇಷ್ಟ ಆಗಲ್ಲ. ಈ ಮೊಸರನ್ನದ್ರಲ್ಲಿ ಒಳ್ಳೇದಾಗ್ತಿತ್ತಂತೆ. 1 kg ಸಗಣಿ ಕೊಟ್ಟರೆ ಸಾಕು. ಎಲ್ಲಿ ಸಿಗ್ತಾರೆ ಇಂಥ ಜನ? ನಮ್ಮ ದೇಶದಲ್ಲಿ ಮಾತ್ರ ಸಿಗ್ತಾರೆ. ಸಗಣಿ ಹಾಕಿದ್ದೀರಾ? ಒಂದು ಸ್ವಲ್ಪ ಸಗಣಿ ಹಾಕು. ಸಗಣಿ ಒಳಗೆ ರೆಸ್ಪೆಕ್ಟು. ಝೂಮಲ್ಲಿ ನೋಡಿ, ಝೂಮಲ್ಲಿ ನೋಡಿ. ಏರ್ ಫಾಲ್ ಆಗೋದಕ್ಕಲ್ಲ, ಏರ್ ಫಾಲ್ ಆಗೋದನ್ನ ತಡೆಯೋದಕ್ಕೆ ಯಾವಾಗಲೂ ಮರದಲ್ಲೇ ಕುತ್ಕೊಂಡು ತಿಂದಾಕ್ಬಿಡ್ತಾ ಇದೆ. ನಾನು rangoli ಹಾಕಿದ್ದು ನಿನ್ ಮಲಗಾಕ? ನಿನ್ ಕೈ ಕಾಲು ಸರಿಯಾಗಿ ತೊಳೆಯಲ್ಲ, ಅದಕ್ಕೆ ಟೇಸ್ಟ್ ಇರ್ತೈತೆ. ಉಜ್ಕೊಂಡು ಪ್ರೆಗ್ನೆಂಟ್ಗಳಿಗೆ ಯಾಕೆ ಪಪ್ಪಾಯ ತಿನ್ಬಾರ್ದು ಅಂತ ಹೇಳ್ತಾರೆ? ಕಾಯಿ ಪಪ್ಪಾಯ ತಿಂದ್ರೆ ಅಬಾರ್ಷನ್ ಆಗುತ್ತೆ ಫ್ರೆಂಡ್ಸ್. ಶಿವಾಗ ಗೊತ್ತು ನೋಡಿದ್ರ? ನಾನೇನ್ ಪೇಷಂಟಾ majjige ನ ತಿನ್ನಕ್ಕೆ? ಅಂದ್ರೆ ತಿನ್ನೋ ಐಟಮ್ಸ್ ತಿಂತೀನಿ ಅಷ್ಟೇ, ಎಲ್ಲ ತಿನ್ನಕ್ ಹೋಗಲ್ಲ. ಮೊನ್ನೆ ಬೈದಿದ್ರು ಕಮೆಂಟ್ ಅಲ್ಲಿ ನಿನ್ನ, ನಾವು ವೈಟ್ ಆಗ್ತೀವಿ. ಖಾರ ತಿನ್ನಕ್ಕೂ ಸ್ವಾತಂತ್ರ್ಯ ಇಲ್ಲ ಅಂದ್ರೆ ಹೆಂಗಪ್ಪೆ? ಅಯ್ಯೋ ಕರಡಿ ಬಂತು ಕರಡಿ ಬಂತು ಅಂತ ಎಲ್ಲ ಓಡೋಗ್ಬೇಕು. ಪತಿಯೇ ಪ್ರತ್ಯಕ್ಷ ದೈವ. ಬೋಂಡ ಕಳ್ಳ ಹೆಂಗೆ ಟ್ವಿನ್ಸ್ ಬೇಬೀಸ್ ಇರ್ತೈತೆ, ಟ್ವಿನ್ಸ್ ಮದರ್ ಹೆಂಗೆ? Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ. ನಿನ್ನೆಲ್ಲ ಬೋಟಿ ಸಾರು ತಿಂದು ಫುಲ್ ನಮಗೆ ಅನ್ನೋ ಥರ ಆಗ್ಬಿಟ್ಟೈತೆ ಫ್ರೆಂಡ್ಸ್ ಮನೆ ಬಾಗ್ಲೆಲ್ಲ. ಅದಕ್ಕೆ ಬೆಳಗ್ಗೆ 6 ಗಂಟೆಯಿಂದ ಕ್ಲೀನ್ ಮಾಡಿದ್ದೀನಿ ಮನೇನ. ಬರೀ ಅಂದರೆ ಗುಡಿಸಿ ಒರೆಸಿ ಇದು ಮಾಡೋದಕ್ಕೇನೆ 9 ಗಂಟೆ ಟೈಮ್ ತಗೊಂಡೈತೆ. ಇನ್ನು ಒರ್ಸ ಕೂತ್ಕೊಂಡ್ರೆ ಎಷ್ಟೊತ್ತಾಗ್ತೈತೋ ಗೊತ್ತಿಲ್ಲ. ನಾನು ತುಂಬ ಜನ ಹೇಳ್ತಿರ್ತೀರ ಫ್ರೆಂಡ್ಸ್, ನೀವು ಮಟನ್ ತಿನ್ನಲ್ಲ, ಬರೀ ಯಾವಾಗಲೂ ಚಿಕನೇ ತಿಂತೀರಂತ. ಮಟನ್ ತರಿಸ್ದೇ ಇರೋದಕ್ಕೆ ತಿಂದೇ ಇರೋದಕ್ಕೆ ಮೇನ್ ಕಾರಣನೇ ಇದು. ಅದು ಮಟನ್ ಮಾಡಿದ್ರೆ ಒಂದು 3-4 ದಿನ ನನಗೆ ಮನೇಲಿ ಅದೇ ಸ್ಮೆಲ್ ಬರ್ತಾ ಇರುತ್ತೆ. ಆ ಸ್ಮೆಲ್ ಸ್ವಲ್ಪ ಇಷ್ಟ ಆಗಲ್ಲ. ನೋಡಿ ಹೆಂಗಿದೆ, ತಿನ್ನಕ್ಕೆ ಮಾತ್ರ ಬಕೆಟ್ ಕಟ್ಲೆ ತಿನ್ನೋದು, ಸ್ಮೆಲ್ ಮಾತ್ರ ಇಷ್ಟ ಆಗಲ್ಲ ಈ ಥರ ಫ್ರೆಂಡ್ಸ್. ಅದಕ್ಕೆ ಇವತ್ತು ಏನು ಬೇಡ ಅಡುಗೆ, ಸಿಂಪಲ್ಲಾಗಿ ಅನ್ನ ಮೊಸರು ಮಾಡ್ಕೊಂಡು ತಿನ್ಬಿಡೋಣ ಅಂತ, ಮೊಸರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೋಮವಾರ ಆಗಿರೋದ್ರಿಂದ puje ಅದು ಇದು ಎಲ್ಲ ಇರುತ್ತೆ, ಮನೆ ಕ್ಲೀನಿಂಗು ಅದೆಲ್ಲ ಸಂಜೆವರೆಗೂ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಏರ್ ಪ್ಯಾಕ್ ಬೇರೆ ಹಾಕಿ ತುಂಬ ದಿನ ಆಯಿತು. ಏರ್ ಪ್ಯಾಕ್ ಒಂದು ಸಿಂಪಲಾಗಿ ಒಂದು ಇವತ್ತು ಹಾಕ್ಕೊಳ್ಳೋಣ. ಟಿಫನಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಫುಡ್ ಏನಾಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಟಿಫನಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. majjige ಒಗ್ಗರಣೆಗೆ ಇಷ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್. ಕಡಲೆಬೇಳೆ, ಜೀರಿಗೆ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ. ಇದ್ರ ಜೊತೆಗೆ ಉದ್ದಿನ ಕಾಳು ತಗೋಬೋದು. ಮೇನ್ ಮೊಸರು ಬೇಕು, ಮೊಸರಿದ್ರೇ ಅದು ಮೊಸರು ಒಗ್ಗರಣೆ ಆಗೋದು. ಅದಕ್ಕೋಸ್ಕರ ಅರ್ಧ ಲೀಟ್ರ್ ಮೊಸರು ತಗೊಂಡಿದ್ದೀನಿ. ಹಳದಿ ಕಲರ್ ಪ್ಯಾಕೆಟ್ ಮೊಸರು ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಿರಲಿಲ್ಲ, ಇದು ತಂದೈತೆ. ಅನ್ನ ರೆಡಿ ಆಗೈತೆ. ಅನ್ನ ಸೈಡ್ಗಿಟ್ಟು ಈಗ ಅಡುಗೆಗೆ ಬರೋಣ. ಬಾಣಲಿ ಇಟ್ಕೊಂಡು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮೊದಲು ಕಡಲೆಬೇಳೆ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಆಗಬೇಕು. ನೆಕ್ಸ್ಟು ಸಾಸಿವೆ ಹಾಕ್ಕೊಂಡು ಸಾಸಿವೆ ಚೆನ್ನಾಗಿ ಸಿಡಿದ್ಮೇಲೆ ಹಿಂದೆನೇ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇವೆಲ್ಲ ಚೆನ್ನಾಗಿ ಫ್ರೈ ಆಗಬಾರ್ದು. ಜೀರಿಗೆನ ಲೇಟಾಗಿ ಹಾಕ್ಕೊಂಡೆ, ಯಾಕೆಂದರೆ ಬೇಗ ಹಾಕಿದ್ರೆ ಸೀದೋಗ್ಬಿಡುತ್ತೆ ಅಂತ. ಇವಿಷ್ಟು ಚೆನ್ನಾಗಿ ಒಗ್ಗರಣೆ ಆದಮೇಲೆ ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಬೇಗನೆ ಹಾಕಿದ್ರೆ ಸ್ವಲ್ಪ ಫ್ಲೇವರ್ ಹೋಗ್ಬಿಡುತ್ತೆ ಅಂದ್ಬಿಟ್ಟು. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಹಾಕಿ ಸ್ಟವ್ ಆಫ್ ಮಾಡಿಕೊಂಡು ಆಮೇಲೆ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮೊಸರಿಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಇನ್ನೂ ಸ್ವಲ್ಪ ಟೇಸ್ಟ್ ಆಗಬೇಕು ಅಂದರೆ ಉಪ್ಪು ಜೊತೆಗೆ ಸ್ವಲ್ಪ 1 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಟೇಸ್ಟ್ ಇರುತ್ತೆ. ನಾನು ಸಕ್ಕರೆ ಹಾಕ್ಕೊಂಡಿಲ್ಲ, ಉಪ್ಪು ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಬಿಟ್ರೆ ಮೊಸರನ್ನ ನಾನು ಮಿಕ್ಸ್ ಮಾಡ್ಕೊಳ್ತಾ ಇಲ್ಲ, ಹಂಗೆ ಸಪ್ರೇಟಾಗಿ ಇಟ್ಕೊಳ್ತಾ ಇದ್ದೀನಿ ತಿನ್ನೋಕ್ಕೆ. ಫ್ರೆಂಡ್ಸ್, ಅನ್ನಕ್ಕೆ ಫ್ಯಾನ್ ಹಾಕ್ಬಿಟ್ಟಿದ್ದೀನಿ ಸ್ವಲ್ಪ ಕೂಲ್ ಆಗಲಿ ಅಂತ.
ಯಾಕಂದರೆ ಬಿಸಿ ಅನ್ನಕ್ಕೆ ಮೊಸರು ಹಾಕ್ಬಾರ್ದು ಫ್ರೆಂಡ್ಸ್, ಮೊಸರು majjige ಏನೋ ಹಾಕೊಂಡು ತಿನ್ಬಾರ್ದು ಅಂತಾರೆ, ಕಿಡ್ನಿ ಸ್ಟೋನ್ ಆಗುತ್ತೆ ಅಂತಾರೆ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಆದರೂ ಯಾಕೆ ದೊಡ್ಡವ್ರು ಹೇಳೋದನ್ನ ಅವ್ರು ಹೇಳಿರೋದು ನಮ್ಮ ಒಳ್ಳೇದಕ್ಕೆ ಏನೋ ಒಂದು ರೀತಿಲಿ ಒಳ್ಳೇದಾಗ್ತೈತೆ ಅಂದ್ಬಿಟ್ಟು ಹಾಕಿದ್ದೀನಿ. ಮೊಸರನ್ನದ್ರಲ್ಲಿ ಒಳ್ಳೇದಾಗ್ತೈತಂತೆ. ಈಗ ಹೇಳ್ಬೇಕಂದ್ರೆ ಇದೇ ಅಮೃತ ಈ ಬೇಸಿಗೆಯಲ್ಲಿ. ತಣ್ಣಗಾದ್ಮೇಲೆ ಶಿವಾಗ ಹಾಕ್ಕೊಟ್ಬಿಟ್ರೆ ಇವತ್ತಿನ ಟಿಫನ್ ಮುಗೀತು. ಬಪ್ಪಾ, ಬಿಸಿ ಅನ್ನಕ್ಕೆ ಮೊಸರು ಹಾಕ್ಬಾರ್ದಂತೆ, ಅದಕ್ಕೆ.
ಆಯ್ತು, ನಾನು ತಿಂತೀನಿ.
ಟೇಸ್ಟಿ ಟೇಸ್ಟಿ majjige. ನಿನ್ನ ಫೇವ್ರೇಟ್ ಅಲ್ಲ majjige ಸಾರು ಮಾಡೋಣ ಅನ್ಕೊಂಡೆ, ಅದು ಸ್ವಲ್ಪ ಪ್ರಾಸೆಸ್ ಜಾಸ್ತಿ ಆಗ್ತೈತೆ, majjige ಬೇರೆ ಮೊಸರು ಬೇರೆ ಕಮ್ಮಿ ಐತೆ ಅಂದ್ಬಿಟ್ಟು ಮಾಡಲಿಲ್ಲ. ನೆಕ್ಸ್ಟ್ ಟೈಮ್ ಆಗ್ಲಾರು ಮಾಡ್ಕೊಡ್ತೀನಿ.
ಸಾಕಾಗಲ್ಲ ಮೊಸರು.
1 ಲೀಟ್ರ್ ಆದರೂ ಇರ್ಬೇಕು majjige ಸಾರಿಗೆ. majjige ಸಾರು ನಾನು ಮಾಡೋದು ಇಷ್ಟ ತಾನೇಪ್ಪ ನಿಂಗೆ? ಸಖತ್ತಾಗಿ ಮಾಡ್ತೀನಿ ಫ್ರೆಂಡ್ಸ್, ಒಂದು ಸತಿ ಅದು ಶೇರ್ ಮಾಡ್ಕೊಳ್ತೀನಿ. ಹೆಂಗೈತಪ್ಪಿ?
ಸೂಪರ್.
ಮೊನ್ನೆ ಇನ್ನೂ ಸಖತ್ತಾಗಿತ್ತು ಫ್ರೆಂಡ್ಸ್. ಹೇಳ್ಬೇಕಂದ್ರೆ majjige ಒಗ್ಗರಣೆ ಹಾಕೊಳ್ಳೋದ್ಕಿಂತ ಮೊಸರು ಒಗ್ಗರಣೆ ಹಾಕೊಂಡು ತಿಂದರೆ ಸೂಪರ್ ಆಗಿರ್ತೈತೆ. ಸ್ವಲ್ಪ ಗಟ್ಟಿಗಿರ್ಬೇಕಿತ್ತು.
ಅದ್ರಲ್ಲಿ ತಗೊಂಡಿದ್ದು ಚೆನ್ನಾಗಿತ್ತು.
ಹಾಂ, ಅರ್ಧ ಲೀಟ್ರ್ ಮೊಸರು ಸಖತ್ತಾಗಿತ್ತು ಟೇಸ್ಟು. ನಾವು 2 ದಿನ ತಿಂದಿದ್ದೀವಿ, ವೇಸ್ಟ್ ಮಾಡಿದೆ. ಶಿವ ಟಿಫನ್ ತಿನ್ಕೊಂಡು ಹೋಯ್ತು ಫ್ರೆಂಡ್ಸ್. ಈಗ ನಾನು ಹೋಗ್ತಾ ಇದ್ದೀನಿ ಸಗಣಿ ಎತ್ಕೊಂಡು ಬರೋಕ್ಕೆ. ಹಸುಗಳಿದೆಯಲ್ಲ ಕಟ್ಟಾಕಿದ್ರು ಬೆಳಗ್ಗೆ ನೋಡಿದೆ, ಇದ್ದಾವೆ. ಹಸುಗಳ ಪರ್ಮಿಷನ್ ತಗೊಂಡು 1 kg ಸಗಣಿ ಕೊಟ್ಟರೆ ಸಾಕು, ಬಾಗ್ಲೆಲ್ಲ ಕ್ಲೀನು. ಯಾಕಂದರೆ ಫ್ರೆಂಡ್ಸ್ ಮಟನ್ ಮಾಡಿದಾಗೆಲ್ಲ ಏನೋ ಒಂಥರ ಫ್ರೆಂಡ್ಸ್, 2 ದಿನ ಆದಮೇಲೆ 2 ದಿನ ಆಗೋವರೆಗೂ ಹೆಂಗೆ ತೊಳೆದಿದ್ದೀನಿ ಅಂದರೆ ನಮ್ಮ ನೀರು ಮನೆಯ ಬಕೆಟ್ಗಳನ್ನೆಲ್ಲ ಬೆಳಗ್ಗೆ ಎದ್ದು ಹಾಗೆ ತಿಕ್ಕಾಕ್ಬಿಟ್ಟಿದ್ದೀನಿ. ಅದೊಂಥರ ಸ್ಮೆಲ್ಲು ನನಗೆ ಇಷ್ಟ ಆಗ್ತಾಯಿಲ್ಲ ಫ್ರೆಂಡ್ಸ್. ಅದಕ್ಕೆ ಮಟನ್ನು ಏನೂ ತಿನ್ನಲ್ಲ ನಾವು. ಆದರೆ ಮಟನ್ ತಿನ್ಬೇಕಾಗಾಗ ಆರೋಗ್ಯಕ್ಕೆ ಒಳ್ಳೆಯದು, ಚಿಕನ್ ತಿನ್ನಬಾರ್ದು, ಅದೇ ಜಾಸ್ತಿ ತಿನ್ನೋದು ನಾವು. ಹಸು ಅಲ್ಲೈತೆ, ಹಸು ಅವ್ರ ಜೊತೆಲ್ಲ ಫ್ರೆಂಡ್ಶಿಪ್ ಮಾಡ್ಕೊಂಡಂಗೈತೆ. ಅಲ್ಲೇ ಕಟ್ಟಾಕವ್ರೆ ನೋಡಿ ಫ್ರೆಂಡ್ಸ್. ಎಲ್ಲಿ ಸಿಗ್ತಾರೆ ಇಂಥ ಜನ? ನಮ್ಮ ದೇಶದಲ್ಲಿ ಮಾತ್ರ ಸಿಗ್ತಾರೆ. ಕೊಡಬೇಕು ಅವಾರ್ಡ್ನ. ಅಲ್ಲೈತೆ ಸಗಣಿ ಅನಿಸ್ತೈತೆ, ಆದರೆ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಹೋಗ್ಬೇಕಂದ್ರೆ ಈ ಗೇಟ್ ಕ್ಲೋಸ್ ಆಗೈತೆ, ಪರ್ಮನೆಂಟಾಗಿ ಕ್ಲೋಸ್ ಆಗೈತೆ. ಈ ಗೇಟನ್ನು ಹತ್ತಿ ಹೋಗೋಷ್ಟು ಸಾಹಸ ನಾನು ಮಾಡಲಾರೆ. ಅದಕ್ಕೆ ಕರೆಕ್ಟಾಗಿ ರೈಟ್ ರೂಟಲ್ಲೇ ಹೋಗೋಣ, ನಾರ್ಮಲ್ ಗೇಟಲ್ಲೇ. ಏನು ಸಗಣಿನ ಎತ್ಕೊಬಿಟ್ರೆ ಏನಾದರೂ ನಮ್ಮನ್ನು ಗಲ್ಲಿಗೆ ಏರ್ಸ್ಬಿಡ್ತಾರೆ ಫ್ರೆಂಡ್ಸ್. ಹಾಗೇನಿಲ್ಲ ಅಂದ್ಕೊಳ್ತೀನಿ. ಹಸುಗಳ ಪರ್ಮಿಷನ್ ಕೊಟ್ಟರೆ ಸಾಕು. ಹಾಂ, ಇಷ್ಟೊತ್ತಿಗೆ ಯಾರಪ್ಪ ಬಿರಿಯಾನಿ ಮಾಡ್ತಾವ್ರೆ ನಾನು ಹೊಟ್ಟೆ ಉರ್ಸೋಕ್ಕೆ? ಓ, ಹಸುಗಳು ಜೋಡಿ ಜೋಡಿ ಆಗಿದ್ದಾವೆ. ಮೊದಲು ಇಲ್ಲಿ ಇಣುಕಿ ನೋಡ್ಬೇಕು ಫ್ರೆಂಡ್ಸ್. ಹಸುಗಳ ಹತ್ರ ಗೇಟ್ ಬೀಗ ತೆಗ್ದು ಹೋಗಿ ಯಾಕೆ ರಿಸ್ಕ್ ತಗೋಬೇಕು? ಮೊದಲು ಇಣುಕಿ ನೋಡೋಣ, ಇದ್ರೆ ಸಗಣಿ ಹೋಗೋಣ, ಇಲ್ಲಾಂದ್ರೆ ಹಸುಗಳಿಗೂ ನನಗೆ ಸಮಾಧಾನ ಇಲ್ಲ. ಬಂದೆ ಬಂದೆ ಬಂದೆ, ಚಪ್ಪಲಿ ಹಾಕ್ತೀರಾ ಬಂದಿದ್ದೀನಿ. ಹಾಂ, ಸಗಣಿ ಹಾಕಿದ್ದೀರಾ? ಹಾಂ, ಹಾಕಿದ್ದೀನಿ ಬಾ, ತುಂಬ್ಕೊಂಡು ಹೋಗ್ಬಿಡ್ವೆ ಅಂತ ಐತೆ. ಇಲ್ಲ ಸಗಣಿ, ಅವರಿಬ್ಬರು ಸಗಣಿ ಹಾಕ್ಲಿಲ್ಲ.
Hi, nice to meet you. Coffee tea ಎಲ್ಲ ಆಯಿತಾ? ಸಗಣಿ ಹಾಕ್ಲಿಲ್ಲ, ಹೆಂಗೆ ಮಾಡೋದು ಫ್ರೆಂಡ್ಸ್? ಪ್ಲೀಸ್ ಒಂದು ಸ್ವಲ್ಪ ಸಗಣಿ ಹಾಕು. ಹುಚ್ಚಿ ಅನ್ಕೊಳ್ತಾರೆ ನನ್ನ ತಾನೇ. ಈ ಗೇಟಿಂದ ಹೋಗಿ ಒಂದ್ಸಲ ನೋಡೋಣ ಫ್ರೆಂಡ್ಸ್, ಎಲ್ಲಾದರೂ ಇದ್ರೂ ಇರ್ಬೋದು ಸಗಣಿ. ಈ ಗೇಟ್ ಓಪನ್ ಮಾಡಿದಾಗೆಲ್ಲ ನನಗೆ ಜೈಲಿಂದ ಆಚೆ ಹೋಗ್ತಾ ಇರೋ ಫೀಲಿಂಗ್ ಫ್ರೆಂಡ್ಸ್ ನಿಜವಾಗ್ಲೂ. ಯಾಕಂದರೆ ಯಾವಾಗಲೂ ಒಂದ್ಸಲ ಅಪರೂಪಕ್ಕೆ ಹೋಗ್ತೀನಲ್ಲ ಆಚೆ, ಅದಕ್ಕೆ. ಅಲ್ಲಿ ಬಾಗಿಲು ತೊಳಿತಾ ಅವರೆಲ್ಲ ಅವ್ರದ್ದೇ ಸಗಣಿ, ಸಾರಿ ಅವ್ರದ್ದೇ ಹಸು. ಪರ್ಮಿಷನ್ ಕೇಳದೆ ಎತ್ಕೊಬಿಡೋಣ ಫ್ರೆಂಡ್ಸ್, ಬೈದ್ರೆ ಬೈಸ್ಕೊಬೋದು. ಸಗಣಿ ಎತ್ಕೊಳ್ಳ? ಹ್ಞೂ ಸರಿ, thank you. ನಾನು 1 kg ಸಗಣಿ ಕೇಳಿದ್ರೆ ಅವ್ರು 5 kg ಸಗಣಿ ಕೊಟ್ಟರು ಫ್ರೆಂಡ್ಸ್. ಅದು ನಾನಂದರೆ ರೆಸ್ಪೆಕ್ಟು, ಸಗಣಿ ಒಳಗೆ ರೆಸ್ಪೆಕ್ಟು. ಅವ್ನು ಬರ್ತಾವನೆ. ಫ್ರೆಂಡ್ಸ್, ಈಗ ಮನೆ ಬಾಗಿಲು ಕ್ಲೀನ್ ಮಾಡೋಕ್ಕೂ ಮುಂಚೆ ಏರ್ ಪ್ಯಾಕ್ ಹಾಕೋಬಿಡ್ತೀನಿ. ಮನೆ ಬಾಗಿಲು ಕ್ಲೀನ್ ಮಾಡೋಷ್ಟ್ರಲ್ಲಿ ಅದು ಆಗಿರ್ತದೆ, ಏರ್ ಪ್ಯಾಕು ಚೆನ್ನಾಗಿ ಡ್ರೈ ಆಗಿದ್ದಂಗೆ ಆಗಿರ್ತೈತೆ. ಈಗ ನಾನು ಏರ್ ಪ್ಯಾಕ್ ಮಾಡ್ಕೊಳ್ತಾರೋ ವಸ್ತು ಅಲ್ಲ ಹಣ್ಣು ಟಂಟಡ. ಇದೇನಂತ ಗೊತ್ತಾ ಫ್ರೆಂಡ್ಸ್? ಝೂಮಲ್ಲಿ ನೋಡಿ, ಝೂಮಲ್ಲಿ ನೋಡಿ, ಚಕ್ಕೋತ. ಇದು ಹೆಲ್ತ್ಗೂ ಅಷ್ಟೇ ಒಳ್ಳೇದು, ಆರೋಗ್ಯಕ್ಕೆ. ಏನಕ್ಕೆ ಅಂದರೆ ಶುಗರ್ ಪೇಷಂಟ್ಸು ಜಾಸ್ತಿ ತಿಂತಾರೆ, ಹೆಲ್ತ್ಗೂ ಒಳ್ಳೇದು. ಇದ್ರ ಸಿಪ್ಪೆ ಏರ್ ಫಾಲ್ ಆಗೋದಕ್ಕೆ, ಕೂದಲು ಬೆಳೆಯೋದಕ್ಕೆ, ಏರ್ ಫಾಲ್ ಆಗೋದಕ್ಕಲ್ಲ, ಏರ್ ಫಾಲ್ ಆಗೋದನ್ನ ತಡೆಯೋದಕ್ಕೆ, ಕೂದಲು ಬೆಳೆಯೋದಕ್ಕೆ, ಕೂದಲು ಶೈನ್ ಆಗೋದಕ್ಕೆ, ಅದಕ್ಕೆಲ್ಲ ಉಪಯೋಗ ಆಗ್ತಿದೆ. ಅದಕ್ಕೋಸ್ಕರ ಇದನ್ನ ಬಳಸ್ತೀನಿ. ಹಳೆ ಚಾನಲ್ ತುಂಬಾ ಸಲ ಈ ಏರ್ ಪ್ಯಾಕ್ ನಾನು ಹಾಕೊಂಡು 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 ಚಾನಲ್ಗಳೇ ಎಕ್ಕುಟ್ಟೋಗೋಯ್ತು. ಮತ್ತೆ ಈ ಥರ ಸ್ಟಾರ್ಟ್ ಮಾಡಿದ್ದೀನಿ. ಸೇಮು ಆರೆಂಜು ಮೂಸಂಬಿ ಥರನೇ ಸ್ಮೆಲ್ ಇರ್ತೈತೆ. ಮಧ್ಯೆ ಕಟ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಇಲ್ಲಿ 2 ಮರ ಐತೆ ನರ್ಸರಿ ಒಳಗಡೆ, ವೇಸ್ಟಾಗಿ ಎಲ್ಲ ಬಿದ್ದು ಹೋಗ್ತಾ ಇರ್ತೈತೆ ನೋಡಿ. ಈ ಥರ ಇರುತ್ತೆ, ಕಿತ್ಲೆ ಥರನೇ ದಳ ಇರ್ತೈತೆ, ದೊಡ್ಡ ದೊಡ್ಡದಾಗಿರ್ತೈತೆ. ಬೀಜಗಳು ಅಷ್ಟೇ ಸೇಮ್ ದೊಡ್ಡ ದೊಡ್ಡದಾಗಿರ್ತೈತೆ ನೋಡಿ. ಬೀಜ ಎಷ್ಟು ದೊಡ್ಡದಾಗಿದೆ, 1 ಇಂಚಷ್ಟು ದೊಡ್ಡದಾಗಿರ್ತೈತೆ ಬೀಜ. ತಿಂದರೆ ಮಾತ್ರ ಒಗ್ರೊಗ್ರಾಗಿರ್ತೈತೆ. ಸ್ವಲ್ಪ ಕಸರೆ ಇರ್ತೈತೆ, ಆದ್ರೂ ಆರೋಗ್ಯ ಬೇಕು ಅಂದ್ರೆ ತಿನ್ಬೋದು. ತಿನ್ನಕ್ಕಾಗ್ದಿರೋಷ್ಟು ಕಸರೆ ಏನಿರಲ್ಲ. ಇನ್ ಸ್ವಲ್ಪ ಹಣ್ಣಾದ್ರೆ ಪಿಂಕ್ ಕಲರ್ ಇರ್ತೈತೆ. ಸೇಮ್ ಒಗ್ರೊಗ್ರು ಕಸರೆ ಕಸರೆ ಇರ್ತೈತೆ, ಆದ್ರೆ ತಿನ್ಬೋದು. ಸಿಪ್ಪೆ ಮಾತ್ರ ಕಟ್ ಮಾಡಾಕೊಳ್ತಾ ಇದೀನಿ. ಏನೋ ಫ್ರೆಂಡ್ಸ್, ಇಲ್ಲಿದ್ರೂ ತಿನ್ನಕ್ಕಾಗಲ್ಲ ನಾವು. ಅಂದ್ರೆ ತಿನ್ನಕ್ಕಾಗಲ್ಲ ಅಂತಲ್ಲ, ಅದೇನಾದ್ರೂ ಒಂದ್ ಸ್ವಲ್ಪ ಆಪಲ್ ತರನೋ ಮೂಸಂಬಿ ತರನೋ ದ್ರಾಕ್ಷಿ ತರನೋ ಇದ್ದಿದ್ರೆ ಯಾವಾಗ್ಲೂ ಮರದಲ್ಲೇ ಕುತ್ಕೊಂಡು ತಿಂದಾಕ್ಬಿಡ್ತಾ ಇದ್ದೆ, ಪಿಂದೆ ಸಹ ಬಿಡ್ತಾ ಇರ್ಲಿಲ್ಲ. ಇದೊಂದ್ ಸ್ವಲ್ಪ ಒಗರು ಕಸರೆ ಐತೆ, ಅದಕ್ಕೋಸ್ಕರ ಬಚಾವಾಗೈತೆ. ಕೋತಿಗಳು ಸಹ ತಿಂತಾ ಇಲ್ಲ, ನಾನೇ ತಿನ್ನಲ್ಲ ಅಂದ್ರೆ ಕೋತಿಗಳು ತಿಂತಾವ? ಈ ಥರ ಸಿಪ್ಪೆನೆಲ್ಲ ಜಾರ್ಗೆ ಕಟ್ ಮಾಡಿ ಹಾಕೊಳ್ತಾ ಇದೀನಿ ಡೈರೆಕ್ಟಾಗಿ.
ಈ ಸಿಪ್ಪೆ ಮಾತ್ರ ಅಲ್ಲ ಫ್ರೆಂಡ್ಸ್, ಕಿತ್ಲೆ ಆರೆಂಜು ಸಿಪ್ಪೆಗಳಲ್ಲೂ ಅಷ್ಟೇ. ಅದನ್ನ ಅಕ್ಕಿ ತೊಳೆದಿದ್ದ ನೀರಲ್ಲಿ ನೆನೆಸ್ಬಿಟ್ಟು ಒಂದೆರಡು ಮೂರು ದಿನ ಆಮೇಲೆ ತಲೆಗೆಲ್ಲ ಹಾಕ್ಕೊಳ್ತಾರೆ ಕೂದಲು ಚೆನ್ನಾಗಿ ಬೆಳೆಯೋಕ್ಕೆ. ನಾವು ಸುಮಾರು ಟ್ರೈ ಮಾಡಿಬಿಟ್ವಿ ಆಗ. ಈಗ ಅವೆಲ್ಲ ಟ್ರೈ ಮಾಡೋಕ್ಕೆ ಟೈಮ್ ಇಲ್ಲ, ಪೇಷನ್ಸ್ ಇಲ್ಲ ಅಷ್ಟೇ. ಈ ಹಣ್ಣು ಮಾರ್ಕೆಟಲ್ಲಿ ಸಿಕ್ಕೇ ಸಿಗ್ತೈತೆ. ರೇಟ್ ಇದ್ರ ಬಗ್ಗೆ ಗೊತ್ತಿಲ್ಲ ಫ್ರೆಂಡ್ಸ್. ಈ ಹಣ್ಣು ರೇರ್ ಅಂದ್ಕೊಳ್ತೀನಿ. ಎಲ್ಲೂ ಅಂದರೆ ಹಣ್ಣು ಅಂಗಡಿಗಳಲ್ಲಿ ಜಾಸ್ತಿ ನೋಡಲಿಲ್ಲ ಈ ಹಣ್ಣು. ರೇಟ್ ಜಾಸ್ತಿ ಇರ್ಬೋದು ಅಂತ ನನ್ನ ಅನಿಸಿಕೆ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಸಿಪ್ಪೆ ಮಾತ್ರ ಕಟ್ ಮಾಡಿ ಹಾಕ್ಕೊಂಡು ನಮ್ಮ ಕೆಲಸ ನಾವು ನೋಡ್ಕೊಳ್ಳೋಣ. ಇದ್ರ ಪ್ರೈಸ್ ಎಲ್ಲ ಕಟ್ಕೊಂಡು ನಮಗೇನು ಹಂಗನ್ಬಾರ್ದು. ಪಾಪ ಯಾರೋ ವೀಡಿಯೋ ನೋಡ್ತಾ ಇರೋರಿಗೆ ಅವಶ್ಯಕತೆ ಇದ್ದರೆ ಈ ಹಣ್ಣು ಅವ್ರಿಗೆ ಬೇಜಾರಾಗ್ತೈತೆ, ಛೇ ನಮಗೆ ದುಡ್ಡು ಕೊಟ್ಟು ತಗೋಬೇಕು, ಇವ್ರ ಹತ್ರ ವೇಸ್ಟ್ ಆಗೈತಲ್ಲ ಅಂತ. ಇನ್ನೇನು ಇದು ಸೀಸನ್ ಮುಗೀತಾ ಬಂತು. ಒಂದು ಮರದಲ್ಲಿ ಒಂದು 4-5 ಹಣ್ಣಿತ್ತು, ಅದರಲ್ಲೊಂದು ಕ್ಯಾಚ್ ಹಾಕೊಂಡು ಬಂದೆ. ಸಿಪ್ಪೆ ಎಲ್ಲ ಸುಲ್ಕೊಂಡು ಇದನ್ನೇನು ಮಾಡ್ತೀನಿ ಅಂದರೆ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್, ಸಾರಿ ಫ್ರೆಂಡ್. ಓ ಓ ಓ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್, ಸಾರಿ. ಇದನ್ನು ಆ ಕಡೆ ಹಾಕಿರ್ತೀನಿ, ಕೋತಿಗಳು ತಿಂತವೆ ಅಂದ್ಕೊಳ್ತೀನಿ. ನನಗಂತ ಆಗಲ್ಲ ಫ್ರೆಂಡ್ಸ್, ಒಗರು ಜಾಸ್ತಿ. ಇಷ್ಟ ಆಗೈತೆ. ಈಗ ಇದನ್ನು ನೀಟಾಗಿ ರುಬ್ಕೊಬತ್ತೀನಿ ಫ್ರೆಂಡ್ಸ್. ಈ ಥರ ಆಗ್ತೈತೆ, ಫುಲ್ಲು ನುಣ್ಣಗಾಗಬೇಕು. ಇದನ್ನ ತಲೆಗೆ ಹಚ್ಕೊಳ್ಳೋದು. ಇದನ್ನ ಒಂದು ಕಾಟನ್ ಬಟ್ಟೆಗೆ ಹಾಕಿ ಸೋಸ್ಕೊಂಡು, ಅಂದರೆ ಟೈಟಾಗಿ ಹಿಂಡ್ಕೊಂಡು ರಸ ಬೇಕಾದ್ರೆ ಹಚ್ಕೋಬೋದು. ನಮಗೆ ಅಷ್ಟೊಂದು ಪೇಷನ್ಸ್ ಇಲ್ಲ. ಪ್ಲಸ್ಸು ಸಿಪ್ಪೆಲ್ಲ ಕಟ್ ಮಾಡಿ ಇಷ್ಟೊಂದು ರಿಸ್ಕ್ ತಗೊಂಡಿದ್ದೀನಿ, ಸಿಪ್ಪೆಲ್ಲ ಯಾಕೆ ವೇಸ್ಟ್ ಮಾಡಬೇಕು ಅಂತ ಅಷ್ಟೇ. ಅಂತಲೇ ಅದನ್ನೇ ಹಚ್ಕೋತೀನಿ, ಅದನ್ನೇ ಹಚ್ಕೋತೀನಿ. ತಲೆಗೆ ಎಣ್ಣೆ ಹಾಕಿದ್ರೆ ಹಚ್ಕೋಬೋದು, ಏನು ಆಗಲ್ಲ ಫ್ರೆಂಡ್ಸ್. ಹಚ್ಕೊಳ್ಳೋದಷ್ಟೇ. ಇದೊಂದು ಸ್ವಲ್ಪ ಉದುರ್ತಾ ಹೋಗ್ತೈತೆ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಬೇಜಾರು, ಸೋಸ್ಕೋಬೇಕು ಅನ್ನೋದು. ಒಂದು ಕೆಲಸ ಮಾಡ್ತೀನಿ, ನಾನು ಸೋಸ್ಕೊಬಿಡ್ತೀನಿ ಫ್ರೆಂಡ್ಸ್, ಯಾಕೆ ರಿಸ್ಕ್ ಯಾಕೆ. ಉದುರ್ತಾ ಹೋದ್ರೆ ಮನೆ ಒರೆಸ್ಬೇಕಾರೆಲ್ಲ ನಾನು ಒರೆಸ್ಕೊ ಬರ್ತಾ ಇರ್ತೀನಿ, ಅದು ಉದುರ್ತಾ ಬಂದರೆ ನನಗೆ ಬೇಜಾರಾಗ್ತೈತೆ. ಅದಕ್ಕೆ ಈ ಥರ ಆಗ್ತೈತೆ ಫ್ರೆಂಡ್ಸ್, ಕ್ರೀಮ್ ಥರ ಸೋಸ್ಕೊಂಡ್ಮೇಲೆ ಕಾಟನ್ ಬಟ್ಟೆಗೆ ಹಾಕಿ ಟೈಟಾಗಿ ಇಂಟ್ಕೊಬಿಟ್ರೆ ಈ ಥರ ಬರ್ತೈತೆ. ಜಾಸ್ತಿ ಲಾಂಗ್ ಹೇರ್ ಇದ್ರೆ ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಹಚ್ಕೊಳ್ಳಿ ಫ್ರೆಂಡ್ಸ್, ಯಾರು ಟ್ರೈ ಮಾಡಿದ್ರೆ. ಈಗ ಇದನ್ನ ಹಚ್ಕೊಳ್ಳೋದು, I think ಈ ಥರ ಸೋಸ್ಕೊಳ್ಳೋದೇ ಬೆಸ್ಟು. ಇದು ಹಚ್ಕೊಂಡಾಗ ಅಂದರೆ ನೆವೆ ಆಗೋದು, ಇಚ್ಚಿಂಗು ಆ ಥರ ಏನೂ ಆಗಲ್ಲ ಫ್ರೆಂಡ್ಸ್, ಆರಾಮಾಗಿ ಹಚ್ಕೋಬೋದು. ತಂಪಾಗಿ ಅನಿಸ್ತೈತೆ ಹಚ್ಕೊಂಡ್ಮೇಲೆ. ಮತ್ತೆ ಇದನ್ನೇನಾದ್ರೂ ಹಚ್ಕೋಬೇಕಾದ್ರೆ ಆದಷ್ಟು ಬಿಸಿಲಿರುವಾಗೆ ಹಚ್ಕೊಳ್ಳಿ. ಸಂಜೆ ಟೈಮ್ ಹಚ್ಕೊಂಡ್ರೆ ಇದು ಕೋಲ್ಡ್ ಆಗುತ್ತೆ ಹಚ್ಚಿದ ತಕ್ಷಣ, ಮತ್ತೆ ಅದ್ರಲ್ಲಿ ಸ್ನಾನ ಮಾಡಿದ್ರೆ ನೆಗಡಿ ತಲೆನೋವು ಹಿಡ್ಕೊಳ್ಳುತ್ತೆ. ಅದಕ್ಕಾಗಿ ಬೆಳಗ್ಗೆನೇ ಹಚ್ಕೊಂಡಿದ್ದೀನಿ. ಈಗ ಇದು ಡ್ರೈ ಆಗ್ತಾ ಇರಲಿ, ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಬಿಡ್ತೀನಿ.
ಮನೇನ ಸೋಪ್ ಪುಡಿ ಹಾಕಿ ಚೆನ್ನಾಗಿ ತೊಳೆದ್ಬಿಡೋಣ, ನೆನ್ನೆ ಮಾಡಿರೋ ಮಟನ್ ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ ಅಂತ ಅಂದ್ಕೊಂಡೆ. ಆಮೇಲೆ ನೆನಪಾಯಿತು, ನನ್ನ ಫ್ರೆಂಡ್ ಒಂದು ಸಲ ಬೈದಿದ್ರು, ನಾನು ಮೊದಲೆಲ್ಲ ಜಾಸ್ತಿ ಮನೇನ ತೊಳಿತಾ ಇದ್ದೆ ಸೋಪ್ ಪುಡಿ ಹಾಕಿ, ಮನೆ ನಂಗೆ ತೊಳಿಬಾರ್ದು, ಕಷ್ಟಗಳು ಜಾಸ್ತಿ ಬರುತ್ತೆ ಅಂತ ಹೇಳಿದ್ರು. ಆಮೇಲೆ ನೆನಪಾಗಿ ಪರವಾಗಿಲ್ಲ ನೀ ಬಟ್ಟೆಲೇ ಒರೆಸ್ಕೊಂಡ್ರಾಯ್ತು ಅಂದ್ಬಿಟ್ಟು ನೀರಿಗೆ ಉಪ್ಪು ಸ್ವಲ್ಪ ಅರಿಶಿನ ಹಾಕಿ ಒರೆಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಸಗಣಿ ತಂದಿಟ್ಟಿದ್ನಲ್ಲ ಅದನ್ನೇ ಹಾಕ್ಕೊಂಡು ಬಾಗಿಲು ಸಾರಿಸ್ಕೊಳ್ಳೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ. ಏನು ಅಂದರೆ ಸಗಣಿ ಕಲರೇ ಇಲ್ಲ ಈ ಊರ ಕಡೆ, ಅಂದರೆ ಪಾಪ ಬೇಸಿಗೆ ಅಲ್ವಾ, ಅವಕ್ಕೆ ಹಸ್ರು ಸಿಗಲ್ಲ ಎಲ್ಲೂ ತಿನ್ನೋಕ್ಕೆ. ನಮ್ಮ ಟಾಮು ಅಂತೂ ಅವ್ನು ಯಾವಾಗಲೂ ಮಲಗಿರ್ತಾನೆ, ಅವ್ನ ಜಾಗನ ನೆನೆಸ್ಬಿಡ್ತೀನಿ ಅಂದ್ಬಿಟ್ಟು ಒದ್ದಾಡ್ತಾ ಇದ್ದ, ಜಾಗ ಬಿಡದೆ ಅವನ್ನ ಓಡಿಸ್ಬಿಟ್ಟು ಬಾಗಿಲು ಸಾರಿಸ್ಕೊಳ್ತಾ ಇದ್ದೀನಿ. ಮೊದಲೇ ಸಗಣಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಎರ್ಚ್ಕೊಂಡು ಒಂದೇ ಸಲ ಗುಡ್ಸ್ಕೊಬಂದ್ಬಿಡ್ತೀನಿ. ಸಾರಿಸೋದು ಬೇರೆ, ಈ ಥರ ಸಗಣಿ ಎರ್ಚೋದೇ ಬೇರೆ ಇರ್ತೈತೆ. ಸಾರ್ಸೋಕೆ ಕುತ್ಕೊಂಡ್ರೆ ಕಷ್ಟ ಆಗ್ಬಿಡುತ್ತೆ, ಆದರೆ ಆ ಥರ ಸಾರಿಸ್ಕೊಂಡ್ರೆ ನೀಟಾಗಿರೋದು. ಟೈಮು ಜಾಸ್ತಿ ತಗೊಳುತ್ತೆ. ಸಗಣಿ ಜಾಸ್ತಿ ಇರೋದ್ರಿಂದ ಇದು ಜಾಗ ಎಲ್ಲ ಸಾರಿಸ್ಕೊಂಡು ಕೂತಿದ್ದೀನಿ. ಇನ್ನೊಂದು ಸ್ವಲ್ಪ ಸಗಣಿ ಜಾಸ್ತಿ ಇದ್ದರೆ ನರ್ಸರಿ ಎಲ್ಲ ಸಾರಿಸಿ ಗುಡಿಸಿ rangoli ಹಾಕ್ಬಿಡ್ತಿದ್ನೇನೋ. ನೀರು ಮನೆ ಹತ್ರ ಎಲ್ಲ ನೀಟಾಗಿ ಸಾರಿಸ್ಕೊಂಡೆ, ಯಾಕಂದರೆ ನೆನ್ನೆಲ್ಲ ಅಲ್ಲೆಲ್ಲ ಮಟನ್ ತೊಳೆದು ಅದು ಇದು ಮಾಡಿದ್ವಲ್ಲ, ಹಂಗಾಗಿ. ಆಮೇಲೆ ನೀಟಾಗಿ ಗುಡ್ಸ್ಕೊಳ್ತಾ ಇದ್ದೀನಿ. ಗುಡ್ಸಿದ ತಕ್ಷಣವೇ rangoli ಹಾಕಲ್ಲ ನಾನು, ಫ್ರೆಶ್ಶಾಗಿ ಬಂದು ಹಾಕ್ಕೋಬೋದು ಅಂತ. ಅಷ್ಟ್ರಲ್ಲಿ ಚೆನ್ನಾಗಿ ಒಣಗಿರುತ್ತೆ, rangoli ಹಾಕ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಅಂತ ನನ್ನ ಐಡಿಯಾ. ತುಳಸಿ ಗಿಡ ಎಲ್ಲ ನೀಟಾಗಿ ತೊಳ್ಕೊಂಡಿದ್ದೆ, ಅದಷ್ಟಲ್ಲಿ ಒಣಗೇ ಹೋಗಿತ್ತು. ನೆಕ್ಸ್ಟ್ ಹಂಗೆ ಪಾತ್ರೆ ತೊಳ್ಕೊಬಿಡೋಣ ಅಂತ ಎತ್ತಾಕೊಂಡೆ. ನೀರು ಮನೆಯೆಲ್ಲ ನೀಟಾಗಿ ತೊಳೆದಿದ್ದೆ, ಆದರೂ ಅದೊಂಥರ ಸ್ಮೆಲ್ಲು ಸ್ಮೆಲ್ ಅಂತಲೇ ಬರ್ತಾಯಿತ್ತು ನನಗೆ. ಯಾರಾದರೂ ಮಟನ್ ತಿನ್ನೋರು ನೋಡಿದ್ರೆ ತಿನ್ನೋದೆಲ್ಲ ತಿನ್ಬಿಟ್ಟು <laughs> ಸ್ಮೆಲ್ ಸ್ಮೆಲ್ ಅಂತ ಪದೇ ಪದೇ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಳ್ತಾರೆ. ಇದಕ್ಕೋಸ್ಕರನೇ ಮಟನ್ ಜಾಸ್ತಿ ತಿನ್ನಲ್ಲ. ಅದು ಸ್ಮೆಲ್ ನನಗೆ ಹೆಂಗೆ ಇದ್ದಂಗೆ ಇರುತ್ತೆ ಎಷ್ಟೇ ತೊಳೆದ್ರೂ. ಪಾತ್ರೆಗಳು ಅದಕ್ಕೇ ನಿನ್ನೆ ಸಂಜೆ ಮಟನ್ ತಿಂದಿದ್ದು ಅಡುಗೆ ಮಾಡಿದ್ದೆಲ್ಲ ತೊಳೆದಿಟ್ಬಿಟ್ಟಿದ್ದೆ. ಇದು ನೈಟ್ ಏನು ಊಟ ಮಾಡಿದ್ವಿ ಅಷ್ಟು ಮಾತ್ರ ಇತ್ತು, ಅದನ್ನು ತೊಳೆಯೋಕೆ ಕೂತ್ಕೊಂಡೆ. ಮತ್ತು ಮೊಸರನ್ನ ಅನ್ನ ಮಾಡಿದ್ದೆಲ್ಲ ಸಪ್ರೇಟಾಗಿ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಆ ಪಾತ್ರೆಗಳನ್ನೂ ತೊಳೆಯೋಕೆ ಕೂತ್ಕೊಂಡೆ. ಒಂದಿನಕ್ಕೆ ಒಂದೇ ಸಲ ಪಾತ್ರೆ ತೊಳ್ಕೊಳ್ಳೋ ಥರ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀನಿ. ಪದೇ ಪದೇ ಕೂತ್ಕೊಂಡು ಪಾತ್ರೆ ತೊಳೆಯೋದು ಅದೆಲ್ಲ ಸುಮ್ಮನೆ ನನಗೆ ಕಷ್ಟ ಅಂತ. ಮತ್ತು ಸಿಲ್ವರ್ ನಾರಲ್ಲಿ ಯಾರೆಲ್ಲ ಪಾತ್ರೆ ತೊಳಿತೀರಾ ಅವ್ರು ಆದಷ್ಟು ಸಿಲ್ವರ್ ನಾರನ್ನ ಅವಾಯ್ಡ್ ಮಾಡಿ. ಯಾಕಂದರೆ ಪಾತ್ರೆಗಳು ಒಂದು ಸ್ವಲ್ಪ ಎಲ್ಲಾದರೂ ಹೋಲಿದ್ರೆ ಅದನ್ನು ತೊಳೆದಿಟ್ಬಿಡ್ತೀವಿ ನಾವು, ಸಿಲ್ವರ್ ನಾರಲ್ಲಿ ನಾವು ನೋಡ್ಕೊಳ್ಳಲ್ಲ. ಅದರಲ್ಲಿ ಸಿಲ್ವರ್ ಏನಾದರೂ ಕಚ್ಕೊಂಡಿದ್ರೆ ಅದರಲ್ಲೇ ಅಡುಗೆ ಮಾಡಿ ಊಟದ ಜೊತೆ ಮಿಕ್ಸ್ ಆಗಿ ತಿನ್ಬಿಡ್ತೀವಿ. ನಾನು ಆದಷ್ಟು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಸಿಲ್ವರ್ ನಾರು. ಮಸಿ ಉಜ್ಜಕ್ಕೆ ಮಾತ್ರ ಆಗಾಗ ತೊಳೆಯಕ್ಕೆ ಎತ್ಕೊಬಿಡ್ತೀನಿ. ಒಂದು 2-3 ಸಲ ಪಾತ್ರೆ ಒಳಗೆ ಊಟದೊಳಗೆಲ್ಲ ಸಿಕ್ಕಿತ್ತು, ಭಯ ಆಗ್ತಿದೆ ಅವತ್ತಿಂದ, ಊಟದಲ್ಲಿ ಏನಾದ್ರು ಮಿಕ್ಸಾಗಿ ಹೊಟ್ಟೆಗೆ ಹೋಗ್ಬಿಟ್ರೆ ಏನು ಗತಿ ಅಂತ. ಹಂಗಾಗಿ ನಿಮಗೂ ಹೇಳ್ದೆ ಸಿಲ್ವರ್ ನಾರು ಜಾಸ್ತಿ ಬಳಸಬೇಡಿ. ಪಾತ್ರೆ ಎಲ್ಲ ನೀಟಾಗಿ ತೊಳೆದಿಟ್ಕೊಂಡೆ. ಸ್ವಲ್ಪ ಮಟನ್ ಮಾಡಿರೋ ಸ್ಮೆಲ್ಲೆಲ್ಲ ಜಾಸ್ತಿ ಬರಬಾರ್ದು ಅಂದರೆ ಸೋಪ್ ಡಬ್ಬ ಏನು ನಾವು ಪಾತ್ರೆ ತೊಳೆಯೋಕ್ಕೆ ಬಳಸ್ತೀವಿ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಕೊಂಡು ತೊಳ್ಕೊಳ್ಬೋದು, ಸ್ಮೆಲ್ ಬರಲ್ಲ. ಪಾತ್ರೆ ಎಲ್ಲ ತೊಳೆದಿಟ್ಟು ಫ್ರೆಶ್ ಆಗಿ ಬಂದು ಆಮೇಲೆ ಹೊಸಲು ತೊಳ್ಕೊಳ್ತಾ ಇದ್ದೀನಿ. ಆಗಲೇ ಒಂದು ಸಲ ಹೊಸಲು ತೊಳ್ಕೊಂಡಿದ್ದೆ, ನಾನು ಫ್ರೆಶ್ ಆಗಿ ಬರೋಷ್ಟ್ರಲ್ಲಿ ಒಣಗೋಗಿತ್ತು. ಹಂಗಾಗಿ ಇನ್ನೊಂದು ಸಲ ನೀರು ಹಾಕ್ಕೊಂಡು ಅರ್ಶಿಣನೆಲ್ಲ ಉಜ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ಅರ್ಶಿನ ಬಳಸ್ತೀನಿ ಹೊಸ್ಲಿಗೆ, ಯಾಕಂದರೆ ನಮ್ಮ ಮನೆ ಹತ್ರ ಇರುವೆಗಳು ಜಾಸ್ತಿ ಇರುತ್ತೆ, ಮನೆಯೊಳಗೆಲ್ಲ ಜಾಸ್ತಿ ಬರುತ್ತೆ. ಅರ್ಶಿನ ಜಾಸ್ತಿ ಹೊಸ್ಲಿಗೆ ಇಟ್ಕೊಂಡ್ರೆ ಅವು ಮನೆಯೊಳಗೆ ಬರಲ್ಲ ಅಂತ. ಆದರೂ ಬರುತ್ತೆ, ಆದರೂ ಚೆನ್ನಾಗಿ ಕಾಣಿಸುತ್ತೆ ಹೊಸ್ಲಿಗೆ ಪೂರ್ತಿ ಅರ್ಶಿನ ಕುಂಕುಮ ಇಟ್ಕೊಳ್ಳೋದ್ರಿಂದ. ತುಂಬ ಜನ ಕೇಳ್ತೀರಾ ನಾನು ಅರ್ಶಿನ ಕುಂಕುಮನೇ ಇಡಲ್ಲ ಹೊಸ್ಲಿಗೆ ಅಂತ. ಅರ್ಶಿನ ಕುಂಕುಮ ಇಡದೆ ನಾನು puje ನೇ ಮಾಡೋಕ್ಕೋಗಲ್ಲ. ಅಕ್ಕಿ ಹಿಟ್ಟಲ್ಲೇ rangoli ನೂ ಹಾಕ್ಕೊಂಡೆ. ಹೊಸ್ಲತ್ರ ನಾನು rangoli ಹಾಕ್ತಿದ್ದೀನಲ್ಲ ಅಲ್ಲೇ ಜಾಸ್ತಿ ಇರುವೆಗಳು ಬರೋದು, ತಿಂತವೆ ಪಾಪ ಅಂತ.
ಸುತ್ತ rangoli ಹಾಕ್ಕೊಳ್ಳೋಣ ಅಂತ ಚುಕ್ಕಿ ಇಟ್ಕೊಂಡೆ. ಯಾವಾಗಲೂ ಸೈಡಲ್ಲಿ rangoli ಹಾಕ್ತೀನಿ ನಾನು. ಒಬ್ರು ಕೇಳಿದ್ರಿ ಸಿಸ್ಟರು, ಬಾಗಿಲು ಮುಂದೆ ಯಾಕೆ rangoli ಹಾಕಲ್ಲ ಅಂತ. ಅದು ಯಾಕೆ ಅಂತ rangoli ಹಾಕಿದ್ಮೇಲೆ ನೀವೇ ನೋಡಿ, ಅದಕ್ಕೋಸ್ಕರನೇ ಹಾಕಲ್ಲ. ಈ ಥರ ಸುತ್ತ ರಂಗೋಲಿಗಳು ಜಾಸ್ತಿ ಗೊತ್ತು ನನಗೆ, ಆದರೆ ಜಾಸ್ತಿ ಹಾಕಲ್ಲ ಅಷ್ಟೇ. ಸ್ವಲ್ಪ ಟೈಮ್ ತಗೊಳುತ್ತೆ ಅಂತ. ಮತ್ತು ಅಕ್ಕಿ ಹಿಟ್ಟಲ್ಲಿ ಸುತ್ತ rangoli ಹಾಕೋಕೆ ಸ್ವಲ್ಪ ಕಷ್ಟ ಆಗ್ತೈತೆ. ಅಕ್ಕಿ ಹಿಟ್ಟು ಬಳಸೋದು ಇದೇ ಕಾರಣಕ್ಕೆ. ಮನೆ ಹತ್ರ ಪಕ್ಷಿಗಳೆಲ್ಲ ಬರ್ತವೆ, ವಿಡಿಯೋ ಮಾಡೋಕೆ ಸಿಗ್ತಾ ಇಲ್ಲ ನಮಗೆ, ಓಡೋಗ್ಬಿಡ್ತವೆ ಬಾಗಿಲಿಗೆ ಬಂದ ತಕ್ಷಣ. ಬಂದು ಮಧ್ಯಾಹ್ನದ ಹೊತ್ತು ಅಕ್ಕಿ ಹಿಟ್ಟೆಲ್ಲ ತಿಂತವೆ. ಅದಕ್ಕೆ ರಂಗೋಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ತುಳಸಿ ಗಿಡದ ಹತ್ರ ಚಿಕ್ಕದಾಗಿ ಒಂದು rangoli ಹಾಕ್ಕೊಂಡೆ. ಇಲ್ಲೂ ಅಷ್ಟೇ ಒಂದು 5 ನಿಮಿಷಕ್ಕೆ ಇರುವೆಗಳೆಲ್ಲ ಮುತ್ಕೊಂಡು ಅಕ್ಕಿ ಎಲ್ಲ ತಿಂದಾಕ್ಬಿಡ್ತಾವೆ. ಅವು ನೋಡೋಕ್ಕೆ ಖುಷಿ ಆಗ್ತೈತೆ. ಟಾಮ್, ನಾನು rangoli ಹಾಕಿದ್ದು ನೀನು ಮಲ್ಗಾಕ? ತುಳಸಿ ಗಿಡದ ಹತ್ರ rangoli ಹಾಕ್ಬಿಟ್ಟು ಬರೋಷ್ಟರಲ್ಲಿ ಈ ಗತಿ ಮಾಡಿದ್ಯಲ್ಲ.
ಎಲ್ಲಿ ಅದನ್ನ?
ಏನ ಅದು ನೋಡಲ್ಲಿ rangoli ಮೇಲೆ ಹೆಂಗ್ ಮಲ್ಗವನೆ.
ಅದಕ್ಕೆ ಅದೇನೆ.
ಈ ಕಡೆ ನಾನೇ ಈ ಕಡೆ ಹಾಕ್ತಿದ್ನಲ್ಲ, ನಮ್ಮ ಫ್ರೆಂಡ್ಸು ಬಾಗಿಲು ಮುಂದೆ rangoli ಹಾಕ್ಬೇಕು ಅಂದರು.
ಹ್ಞೂ.
ಅದಕ್ಕೆ ಬಾಗಿಲು ಮುಂದೆ ಹಾಕಿದ್ದೀನಿ ಫ್ರೆಂಡ್ಸ್, ನೋಡ್ಕೊಳ್ಳಿ. ಇನ್ನೊಂದು 10 ನಿಮಿಷಕ್ಕೆ ಶಿವ rangoli ಮೇಲೆ ಚಪ್ಪಲಿ ಬಿಟ್ಟಿರ್ತೈತೆ. ಅದಕ್ಕೆ ನಾನು ಬಾಗಿಲು ಮುಂದೆ rangoli ಹಾಕ್ತಾ ಇರಲಿಲ್ಲ. ಬಾಗಿಲು ಮುಂದೆ rangoli ಹಾಕಿದ್ರೆ ನೋಡಿ ಈಗ ಅವನ ಜಾಗ, ಅವ್ನು ಬಂದು ಮಲ್ಗವನೆ. ಏನು ಮಾಡ್ಬೇಕು ನೀವು ಹೇಳಿ ಈಗ? rangoli ಹಾಕೋಕೆ ಮುಂಚೆನೇ ದೇವ್ರ ಗೂಡೆಲ್ಲ ಕ್ಲೀನ್ ಮಾಡಿ ಹೂವೆಲ್ಲ ಇಟ್ಟಿದ್ದೆ. ದಾಸವಾಳ ಹೂವು ಹೆಂಗಿದ್ರು ಮನೆ ಹತ್ರ ಸಿಗುತ್ತಲ್ಲ, ನಿಮ್ಗೆ ಗೊತ್ತಲ್ವಾ? ಅದೇ ಹೂವನ್ನ ಇಟ್ಟು ಈ ಥರ ಸಿಂಪಲಾಗಿ puje ಮುಗಿಸ್ಕೊಂಡೆ. ದೇವ್ರ ಪ್ರಸಾದಕ್ಕೆ ಏನೂ ಮಾಡ್ಕೊಂಡಿಲ್ಲ. ಫ್ರೆಂಡ್ಸ್, ಶಿವ majjige ಅನ್ನ ತಿಂತು. ನಾನು hasigojju ಮಾಡ್ಕೊಳ್ಳೋಣ ಅಂತ ಇವಿಷ್ಟು ಐಟಮ್ಸು ತಗೊಂಡಿದ್ದೀನಿ. ಇವೆಲ್ಲಾನು ಕಿಚ್ಚಬೇಕಂದ್ರೆ ಸ್ವಲ್ಪ ಕೈ ಖಾರ ಬರ್ತೈತೆ, ಅದಕ್ಕೆ ಶಿವ ಕಿವುಚ್ಕೊಡ್ತೈತೆ. ಶಿವ ಕೈಲಿ ತುಂಬ ಟೇಸ್ಟ್, ನಿನ್ನ ಕೈಲಿ ಟೇಸ್ಟ್ ಚೆನ್ನಾಗಿರ್ತೈತಪ್ಪಿ.
ಏ, ಏ, ಕೈ ಬಿಡಿಸ್ ಹೋಗು, ನಂಗಿರಕ್ಕೆ ಹೋಗು.
ನಿನ್ನ ಕೈ ಕಾಲು ಸರಿಯಾಗಿ ತೊಳೆಯಲ್ಲ, ಅದಕ್ಕೆ ಟೇಸ್ಟ್ ಇರ್ತೈತೆ. ಕಿವುಚ್ಕೊಡು.
ಹ್ಞೂ.
ಇವನ್ನೆಲ್ಲ ಒಂದು ಬಟ್ಲಿಗೆ ಹಾಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಆಮೇಲೆ ಇದನ್ನ ಸೈಡ್ಗೆ ಇಟ್ಬಿಡ್ಬೇಕು. ಯಾಕೆ ಅಂತ ಹೇಳ್ತೀನಿ. ಶಿವ ಅವರಮ್ಮ ಪ್ರೀತಿಯಿಂದ ಶಿವಗೋಸ್ಕರ ಕಟ್ ಕಳಿಸಿದ ಪಪ್ಪಾಯಿನ ಕಟ್ ಮಾಡ್ಕೊಡ್ತೀನಿ ಫ್ರೆಂಡ್ಸ್. ಇದೊಂದು ಉಳ್ಕೊಂಡೈತೆ, ಅದಕ್ಕೋಸ್ಕರ ಕಟ್ ಮಾಡ್ಕೊಟ್ಬಿಡ್ತೀನಿ, ತಿನ್ಕೊಳ್ಳಿ ಪಾಪ. ಈ ಬೇಸಿಗೆಯಲ್ಲಿ ಒಳ್ಳೊಳ್ಳೆ ಐಟಮ್ಸ್ಗಳಿದಾವೆ ನಮ್ಮ ಮನೇಲಿ, ತಿನ್ನಬಾರ್ದಂಥ ಐಟಮ್ಸ್ಗಳೇ ಇದ್ದಾವೆ ಬೇಸಿಗೆಯಲ್ಲಿ, ಆದರೆ ಆರೋಗ್ಯಕ್ಕೆ ಒಳ್ಳೇದು ಅಂತ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ನಾನು ಪಪ್ಪಾಯ ಬಗ್ಗೆ ಹೇಳಿದ್ದೆ ಈಟ್ ಜಾಸ್ತಿ ಅಂತ. ಅದರಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ರು ಪಪ್ಪಾಯ ತುಂಬ ಕೋಲ್ಡು ಅಂತ. ಹಂಗಾದ್ರೆ ಪ್ರೆಗ್ನೆಂಟ್ಗಳಿಗೆ ಯಾಕೆ ಪಪ್ಪಾಯ ತಿನ್ನಬಾರ್ದು ಅಂತ ಹೇಳ್ತಾರೆ? Answer this serious question. Heat friends, ಅಬಾರ್ಷನೇ ಆಗುತ್ತಂತೆ papaya ತಿಂದರೆ. ಮತ್ತೆ ಇನ್ನೆಷ್ಟು ಹೀಟ್ ಇರ್ಬೋದಲ್ವಾ? ಕೆಲವ್ರಿಗೆ ಗೊತ್ತಿರಲ್ಲ ಪಾಪ.
ಸತ್ರ ಸೊಡಬಿಡುತ್ತದೆ.
ತಾನೇ ಪೇ?
ಯಾವ ಗೊತ್ತೇ?
ಹ್ಞೂ.
ಪೀಚ್ ಇರ್ತದೆ, ಪೀಚು.
ಹಾಂ,
ಅದು ತಿನ್ನೋದು.
ನಿಂಗೆ ಹೆಂಗೆ ಗೊತ್ತಪ್ಪಿ ವಿಷಯ ಎಲ್ಲ? ಎಳೆದು ಅಂದರೆ ಕಾಯಿ ಪಪ್ಪಾಯ ತಿಂದರೆ ಅಬಾರ್ಷನ್ ಆಗುತ್ತಂತೆ ಫ್ರೆಂಡ್ಸ್. ಶಿವಾಗೂ ಗೊತ್ತು ನೋಡಿದ್ರಾ?
ಹ್ಞೂ,
ನಾನು ಹೆಂಗೆ ತಿನ್ಲಿ? ಬುದ್ಧಿದ್ ಮಾತಾಡಪ್ಪಿ. ದೇವ್ರ ವರ ಕೊಟ್ರೆ ಸಾಕು ಅಂತ ಕಾಯ್ಕೊಂಡು ಕೂತಿದ್ದೀನಿ, ತಿಂತೀಯಾ ಅಂತ ಕೇಳ್ತೈತೆ.
ಚಟ್ನಿ ಮಾಡ್ಬೇಕು.
ಚಾಕು ಮೊಂಡು ಫ್ರೆಂಡ್ಸ್, ಅದು ಕಟ್ ಮಾಡ್ಬೇಕು. ನಂಗೆ ಸಿಕ್ಕಾಪಟ್ಟೆ ಕೋಪ ಬರ್ತೈತೆ. majjige ಏನಾರ ತಿನ್ನೋಣ ಅಂತ ಅನ್ಕೊಂಡೆ. ನಮಗೆ ಒನ್ ಟೈಮ್ ಸರಿ ಫ್ರೆಂಡ್ಸ್, ನಾನೇನು ಪೇಷಂಟಾ majjige ತಿನ್ನೋಕ್ಕೆ? ಒನ್ ಟೈಮ್ ತಿಂತೀನಿ ಅಷ್ಟೇ ನಾನು majjige ಮೊಸರು ಅದೆಲ್ಲ. ನನಗೆ ಖಾರ ಇರಲೇಬೇಕು, ಅಂದರೆ sambar ಆ ಥರ ಇರಲೇಬೇಕು. ಈಗ ಒನ್ ಟೈಮ್ಗೆ ಏನು ಮಾಡ್ಕೊಳ್ಳಿ sambar ಅದು ಇದು ಅಂದ್ಬಿಟ್ಟು ಈ ಥರ hasigojju ಮಾಡ್ಕೊಳ್ತಾ ಇದ್ದೀನಿ. ನನ್ನ ಫೇವ್ರೆಟ್ ಫ್ರೆಂಡ್ಸ್. ಮುದ್ದೆಗೆ ಈ ಥರ hasigojju ಮಾಡಿಕೊಟ್ಬಿಟ್ರೆ ಸೈಲೆಂಟಾಗಿ ತಿಂತಾ ಇರ್ತೀನಿ. ಅನ್ನಕ್ಕಂತೂ ಇದ್ದಿದ್ದು ಫೇವ್ರೆಟ್ಟು. ನನ್ನ ಸಾಕೋದು ಕಷ್ಟನೇ ಇಲ್ಲ ನೋಡಿ ಫ್ರೆಂಡ್ಸ್. ಇವಾಗೆ hasigojju ತಿಂತೀನಿ, ಏನು ಸಿಕ್ಕಿದ್ರೆ ತಿಂತೀನಿ. ಅಂದರೆ ತಿನ್ನೋ ಐಟಮ್ಸ್ ತಿಂತೀನಿ ಅಷ್ಟೇ, ಎಲ್ಲ ತಿನ್ನೋಕೆ ಹೋಗಲ್ಲ, ಯಾಕಂದರೆ ನನಗೂ ಬುದ್ಧಿ ಐತೆ. ಕಟ್ ಮಾಡ್ಕೊಡೋ ತನಕ ಶಿವನು ಕಟ್ ಮಾಡ್ಕೊಂಡು ತಿನ್ನೋಣ ಅನ್ನೋ ಬುದ್ಧಿನೇ ಇಲ್ಲ ಫ್ರೆಂಡ್ಸ್. ಹೆಂಗ್ ಫ್ರೆಂಡ್ಸ್ ಇಂಥ ಗಂಡು ಮಕ್ಳ ಹತ್ರ ಬದುಕೋದು?
ನಮಗೆ ಸಾಕಾಗ್ತದೆ ಕಾಲ ಕೈ ನೋವು.
ಕೈ ಕಾಲು ನೋವು ಪಪ್ಪಾಯ ಕಟ್ ಮಾಡ್ಕೊಂಡು ತಿನ್ನೋದು ಸಂಬಂಧ ಇಲ್ಲ.
ಏಯ್ ಕಟ್ ಮಾಡ.
ನೋಡಿದ್ರ ಫ್ರೆಂಡ್ಸ್ ಆವಾಜು? ನಮ್ಮ ಫ್ರೆಂಡ್ ಒಬ್ರು ಮೊನ್ನೆ ಬೈದಿದ್ರು ಕಮೆಂಟಲ್ಲಿ ನಿನ್ನ, ಯಾಕಕ್ಕ ಹೋಗೇ ಬಾರೆ ಅಂತ ಕರೆಯೋದು ಶಿವಣ್ಣ ನಿಮ್ಮನ್ನ, ರೆಸ್ಪೆಕ್ಟ್ ಕೊಟ್ಟು ಮಾತಾಡಕ್ಕೆ ಹೇಳಿ ಅಂದ್ರು.
ಏನಂತ ಲೋಗ ಅನ್ಬೇಕೆ
ಅವ್ವನು ಹೆಂಡ್ತಿನ ಹೇಳ್ತಾರಲ್ಲ ಎರಡನೇ ತಾಯಿ ಅಂತ, ನಾನು ನಿನ್ಗೆ ತಾಯಿನೇ.
ಆಯ್ತದ.
ಸಾಯತಂಕ ಯಾರಪ್ಪ ಜೊತೆ ಇರೋದು?
ನೀನು ಕೊಂಡ್ರೆ ಊಟನ ಹಾಕಲ್ಲ, ಏನು ಮಾಡುವ?
ಮುನ್ಸ್ಕೊಂಡಾಗ ಅಡುಗೆ ಮಾಡ್ತಿರೋದು ನಮ್ಮ ಜನ್ಮ ಸಿದ್ಧ ಹಕ್ಕು. ಎಲ್ಲ ಹೆಣ್ಮಕ್ಳು ಹಂಗೆ,
ಹೆಣ್ಮಕ್ಳು ಮಾಡ್ಬಿಡ್ತಾರೆ.
ಎಲ್ಲ ಹೆಣ್ಮಕ್ಳು ಗೊತ್ತಿಲ್ಲ, ನಾನು ಮಾತ್ರ ಹಂಗೆ ಮಾಡ್ತೀನಿ. ಹೆಂಗಪ್ಪ ಬುದ್ಧಿ ಕಲ್ಸೋದು ಫ್ರೆಂಡ್ಸ್? ತಾಳಿ ಮೊನ್ನೆ ಒಂದಿನ ಕಟ್ಟಾಗೋಯ್ತು, ಅದಕ್ಕೆ ಸ್ವಲ್ಪ ಗಂಟಾಕೊಂಡಿದ್ದೀನಿ, ಮಣಿ ಎಲ್ಲ ಬಿಚ್ಕೊಂಡೈತೆ, ಅದನ್ನ ಪೋಣಿಸ್ಕೋಬೇಕು ಆದಷ್ಟು ಬೇಗ. ಅದಕ್ಕೆ ತುಂಡೈತೆ, ಏನು ಅನ್ಕೋಬೇಡಿ. ಎದೆ ಭಾಗಕ್ಕೆ ಬರೋ ಥರ ತಾಳಿ ಹಾಕ್ಕೋಬಾರ್ದು, ಅದು ಒಳ್ಳೇದಲ್ಲ. ಆದಷ್ಟು ಬೇಗ ಚೇಂಜ್ ಮಾಡಿಸ್ತೀನಿ. ಚೇಂಜ್ ಮಾಡಿಸೋದಲ್ಲ, ನಾನೇ ದಾರ ಮಣಿ ತಂದು ಪೋಣಿಸ್ಬೇಕು, ಪೋಣಿಸ್ಕೊತೀನಿ ಆಯಿತಾ, ಏನು ಅನ್ಕೋಬೇಡಿ. ಬೀಜನೇ ಇಲ್ಲ, ಟೇಸ್ಟ್ ಮಾತ್ರ ಸೂಪರ್ ಇರ್ತೈತೆ. ತಗೋಪ್ಪ ಪಪ್ಪಾಯ ತಿನ್ನು,
ಏನು ಏನು ಇಟ್ಟಿಲ್ಲಿ ಕೊಡ್ತಿಲ್ಲ.
ತಿನ್ನಪ್ಪ, ಏನಾಗಲ್ಲ. ಈಗ ಹಸಿ ಗೊಜ್ಜಿನೆಲ್ಲ ಕಿವುಚ್ತಾ ಇರ್ತೀನಿ, ಈಗ ಕೈ ಉರಿ ಸಕ್ಕತ್ತಾಗ್ ಬರ್ತೈತೆ.
ರಬ್ಬರ್ ಇದ್ದಂಗದ.
ಟೇಸ್ಟ್ ಇಲ್ಲ
ಹಾಗೆ
ಅದು ಹಂಗೇನೇನೆ, ಸ್ವಲ್ಪ ಕಾಯಿ ಇದ್ರೆ ಸ್ವಲ್ಪ ಅಗಿತಾ ಇದ್ರೆ ರಬ್ಬರ್ ಥರ ಆಗ್ತೈತೆ ಪಪ್ಪಾಯ ಹಂಗೇನೆ. ಫುಲ್ ಹಣ್ಣಾಗೋ ತನಕ ಬಿಡೋಣ ಅಂದರೆ ಬೇಡ, ತಿನ್ನು, ಕಾಯಿ ಇದ್ರಾಗೇನೆ ಏನಾಗಲ್ಲ. ಇದ್ರ ಜೊತೆಗೆ ಈರುಳ್ಳಿನೂ ಹಾಕಿ ಕಿವುಚ್ಕೋಬೋದು ಫ್ರೆಂಡ್ಸ್, ಚೆನ್ನಾಗಿರ್ತದೆ ಅದು ಟೇಸ್ಟು. ಹುಣ್ಸೆಹಣ್ಣು ಇನ್ನೂ ಜಾಸ್ತಿ ಹುಳಿ ಬೇಕಾದ್ರೆ ಹುಣ್ಸೆಹಣ್ಣು ಹಾಕೋಬೋದು. ನನಗೆ ಇಷ್ಟೇ ಸಾಕು, ನಾನು ಜಾಸ್ತಿ ಹುಳಿ ಇಷ್ಟಪಡಲ್ಲ, ಮೀಡಿಯಮ್ ಆಗಿದ್ರೆ ಸಾಕು ನನಗೆ.
ಏನು ಕೊಳ್ಳೋದು ಪರಂಗಿನ?
ಕಿವುಚ್ತಾ ಇದ್ರೆ ಸ್ಮೆಲ್ ಬರ್ತೈತೆ.
ಹ್ಞೂ ಪರಂಗಿನ ಹೆಂಗೆ ಕೊಳ್ಳೋದು?
ಪಪ್ಪಾಯ ಏನಕ್ಕೆ ಒಳ್ಳೇದು ಅಂದರೆ ಶುಗರ್ಗೆ, ಮತ್ತು ನಾವು ವೈಟ್ ಆಗ್ತೀವಿ.
ಹ್ಞೂ ವೈಟು.
ಹಾಂ ನಿಜ, ಪಪ್ಪಾಯ ತಿಂದ್ರೆ ವೈಟ್ ಆಗ್ತಾರೆ ಫ್ರೆಂಡ್ಸ್, ನಿಜವಾಗ್ಲೂ.
ಹ್ಞೂ ಹ್ಞೂ ಹ್ಞೂ
ಕಾಮಿಡಿ ಅಲ್ಲ, serious, be serious. Emergency ward. ಅನ್ನನೂ ಇಲ್ಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಟಂಟಡ.
ಹೇ
ಏನಪ್ಪಿ
ಇವಾಗ ಮುಗಳ ಈಟು ತಿನ್ನು.
ಖಾರ ತಿನ್ನಕ್ಕೂ ಸ್ವಾತಂತ್ರ್ಯ ಇಲ್ಲ ಅಂದ್ರೆ ಹೆಂಗಪ್ಪಿ? ಅಪರೂಪಕ್ಕೆ ಒಂದ್ಸಲ ಇವಾಗ ಖಾರ ತಿನ್ ಬರ್ತಾನೆ, ಬೇಗ ಬೇಗ ಅನ್ನ ತಿನ್ಬಿಟ್ಟು ಅದ್ರ ಮೇಲೆ majjige ಕುಡಿತೀನಿ, ಎರಡು ಸರಿ ಹೋಗ್ತೈತೆ, ಸೆಟ್ ಆಗ್ತೈತೆ.
ಈಟ್ ಕಿಟ್ ತಿಂತಾವಳೆ. ಹಸಿಮೆಣಸಿನ್ಕಾಯ
ಹಸಿಮೆಣಸಿನ್ಕಾಯಿ
ಈ ಚೂರು ಕೆಲ್ಲೆ ಹಸಿಮೆಣಸಿನ್ಕಾಯಿ ತಿಂತಿದ್ಯಾ? ಒಣಮೆಣಸು ತುಟ್ಕೊಸ್ಬೇಕಾಯ್ತಲ್ಲ
ಖಾರನೇ ಇಲ್ಲ, ಖಾರ ಇದ್ರೇನೆ ಚೆನ್ನಾಗಿರೋದು. ಆದ್ರೂ ಟೇಸ್ಟ್ ಚೆನ್ನಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್ ತಲೆ ಎಲ್ಲ ಚೆನ್ನಾಗಿ ಒಣಗಿದ್ಮೇಲೆ ತೋರಿಸ್ತಾ ಇದೀನಿ ನೋಡಿ, ಹೇರ್ ಪ್ಯಾಕ್ ಹೆಂಗೆ ವರ್ಕ್ ಆಗೈತೆ ಅಂತ. ಈಗ ಏನಾರು ನಾನು ರೋಡಲ್ಲಿ ಹೋದ್ರೆ ಅಯ್ಯೋ ಕರಡಿ ಬಂತು ಕರಡಿ ಬಂತು ಅಂತ ಎಲ್ಲ ಓಡೋಗ್ಬೇಕು, ಆ ಥರ ಆಗ್ತೈತೆ. ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ಫ್ರೆಂಡ್ಸ್. ಎಲ್ಲಾದರೂ ಚಕೋತ ಸಿಕ್ಕಿದ್ರೆ ಮಿಸ್ ಮಾಡ್ತಿದ್ದೇನೆ, ಟ್ರೈ ಮಾಡಿ ಫ್ರೆಂಡ್ಸ್. ರಾತ್ರಿ 7 ಗಂಟೆಗೆ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. bendekayi masale ಮಾಡೋಣ ಅಂತ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಹುರ್ಗಡ್ಲೆ, ಟೊಮೊಟೊ ಮತ್ತು ಕೊತ್ತಂಬರಿ ಇಷ್ಟು ತಗೊಂಡಿದ್ದೀನಿ. ಇದ್ರ ಜೊತೆಗೆ ಖಾರದ ಪುಡಿ, ಧನಿಯಾ ಪುಡಿ ಹಾಕಿ ರುಬ್ಕೊಳ್ಳೋದಷ್ಟೇ. ಹಸಿ ಮಸಾಲೆನೇ ರುಬ್ಕೊಳ್ತೀನಿ. ಬೆಂಡೆಕಾಯಿನ ಮೊದಲು ಹುರ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಹುರ್ಕೋಬೇಕಾದ್ರೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿನೂ ಹುರ್ಕೋಬೋದು. ನಾನು ಹಾಗೆ ಹುರ್ಕೊಂಡೆ. ಅದನ್ನು ಸ್ವಲ್ಪ ಕಲರ್ ಎಲ್ಲ ಚೇಂಜ್ ಆದಮೇಲೆ ಸೈಡ್ಗಿಟ್ಟು ಒಗ್ಗರಣೆ ಮಾಡಿಕೊಂಡು ಮೊದಲಿಗೆನೆ ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಕೊಳ್ತೀನಿ. ಯಾಕಂದರೆ ಮಸಾಲೆಗೆ ಏನು ನಾನು ಫ್ರೈ ಮಾಡ್ಕೊಂಡಿರಲ್ಲ ಅಲ್ವಾ, ಹಂಗಾಗಿ ಮೊದಲಿಗೆ ಒಗ್ಗರಣೆ ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋ ಮಸಾಲೆನ ಒಂದು 2-3 ನಿಮಿಷ ಫ್ರೈ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಳ್ತೀನಿ. ಈ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಮಸಾಲೆನ ಹುರಿದು ಮಾಡ್ಕೊಳಕ್ಕೆ ಹೋಗಲ್ಲ, ಹಸಿ ಮಸಾಲೆನೇ ಮಾಡ್ಕೊಳ್ತೀನಿ. ಉಪ್ಪಾಕಿ ಒಂದು ಕುದಿ ಬಂದಮೇಲೆ ಆಮೇಲೆ ಬೆಂಡೆಕಾಯಿನ ಮಿಕ್ಸ್ ಮಾಡಿಕೊಂಡು ಇದು ಒಂದು 2-3 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಆಗ್ಬಿಡುತ್ತೆ sambar. Thank you.
ರಸನ
Wow, bajji bonda. ಹೊಟ್ಟೆ ಹಸ್ಕೊಂಡಿದ್ದಪ್ಪ, ಇಷ್ಟೊತ್ತರೆಗೂ ಕಾಯ್ತಿದ್ದೀನಿ.
ಮಾತಾಡ್ಕೊಂಡು ತಿನ್ಬೇಕಾಯ್ತು.
ನಾವು ಗಂಡನ್ ಬಿಟ್ಟು ತಿನ್ನಲ್ಲ, ಪತಿಯೇ ಪ್ರತ್ಯಕ್ಷ ದೈವ. ಬೆಂಡೆಕಾಯಿ ಗೊಜ್ಜು, ಮುದ್ದೆ, ಬೋಂಡ. ಬೋಂಡನ ಈಗ ಪಾಲ್ ಮಾಡ್ತಾ ಇರೋ ಶಿವಕುಮಾರ್, ಜಾಸ್ತಿ ತಿನ್ಬಿಡ್ತೀನಿ ಅಂತ. ಎಷ್ಟು ಹೊಟ್ಟೆ ಕಿಚ್ಚಪ್ಪಿ ನಿಂಗೆ. ಆ ಬೋಂಡ ಯಾಕೆ ಮುಚ್ಚಿಡ್ತಿದ್ದೀ? ಬೋಂಡ ಕಳ್ಳ, ಇಷ್ಟೊಂದು ಹೊಟ್ಟೆ ಕಿಚ್ಚಿರ್ಬಾರ್ದಪ್ಪಿ ಜೀವನದಲ್ಲಿ. sambar ಟೇಸ್ಟ್ ಹೆಂಗೈತೆ ಹೇಳಪ್ಪಿ? ಮಸಾಲ ಬೆಂಡೆಕಾಯಿ
ಮಟನ್ ಸರ್
ಮಟನ್ ಸರ್ತಾ ಆಯ್ತಾ? ಇನ್ಮೇಲೆ ಮಟನ್ ಚಿಕನ್ ಬೇಡ, ಇದನ್ನೇ ತಿನ್ನುವಾ? ಹಾಯ್ ಫ್ರೆಂಡ್ಸ್, 2 ದಿನದಿಂದ ಯಾರಿಗೂ ವಿಶ್ ಮಾಡಲಿಲ್ಲ, ಸಾರಿ ಫ್ರೆಂಡ್ಸ್. ವಿಡಿಯೋ ಲೇಟ್ ಆಗ್ತೈತೆ.
VK ಏನದು?
VK UK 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 Ramya ಅವರು ಹೇಳಿದ್ದು ಕಿರಣ್ ಅವ್ರಿಗೆ ಹಾಯ್ ಹೇಳ್ಬೇಕಂತೆ.
VK Kiran hi
hi hi Sindhu, ಮರಿದೆ hi ಹೇಳ್ತಾ ಇದೀವಿ. Hi hi, ನೀನೇ ವಿಶ್ ಹೇಳ್ಬೇಕಂತ, ಇನ್ನೊಂದ್ಸಲ ಡಬಲ್ ಸಲ ವಿಶ್ ಮಾಡು Sindhu.
hi hi
ಸೌಂದರ್ಯ ಅವ್ರು ಹೇಳಿದ್ದು ಯಶಸ್ವಿನಿ ಅವ್ರದ್ದು 28ನೇ ತಾರೀಕು ನಿನ್ನೆ ಬರ್ತಡೇ ಇತ್ತು, ಸಾರಿ ಮಿಸ್ ಆಯ್ತು, 2 ದಿನದಿಂದ ಯಾರಿಗೂ ವಿಶ್ ಮಾಡಿಲ್ಲ. Happy birthday Yashasvini.
happy birthday.
ಭವ್ಯ ಸಿಸ್ಟರ್, ನೀವು ಟ್ವಿನ್ಸ್ ಮದರ್ ಟ್ವಿನ್ಸ್ ಮದರ್ ಅಂತ ಹೇಳ್ತಿದ್ರಲ್ಲ, ನನ್ಗೆ ಅದು ಕನ್ಫ್ಯೂಸ್ ಆಗ್ತಿದ್ರು, ಹೆಂಗೆ ಟ್ವಿನ್ಸ್ ಬೇಬೀಸ್ ಇರ್ತಿದ್ದೆ, ಟ್ವಿನ್ಸ್ ಮದರ್ ಹೆಂಗೆ ಅಂತ ಯೋಚನೆ ಮಾಡ್ತಿದ್ದೆ. ಸಾರಿ ಸಿಸ್ಟರ್, ನೀವು ಟ್ವಿನ್ಸ್ ಮಕ್ಕಳು ಅವ್ರ ಅಮ್ಮ ಅಂತ ಆಮೇಲೆ ಯೋಚನೆ ಮಾಡಿ ಮಾಡಿ ನೀವು ಕಮೆಂಟ್ ಮಾಡಿ ಮಾಡಿದ್ರೆ ಅರ್ಥ ಆಯ್ತು. ಸಾರಿ ಸಿಸ್ಟರ್, ಗೊತ್ತಾಯ್ತು ಈಗ. Hi sister, Bhavya sister, Pooja hi ಹೇಳು.
ಪೂಜಾ ಕಾಯಿ.
ಅಕ್ಕಲ್ಲಪ್ಪ, ನಿಂಗಿಂತ ಚಿಕ್ಕವರೆಲ್ಲರು. ಕೃಪಾ ಹಾಯ್ ಹಾಯ್, ಮಿಸ್ ಮಾಡಿಲ್ಲ ಮರ್ತಿಲ್ಲ, ಹಾಯ್ ಹಾಯ್.
ರೂಪಾಯಿ ಮರ್ತೀವಿ ಅಷ್ಟೆ.
ನಾನು 12 ಗಂಟೆ 2 ಗಂಟೆನೇ ಫ್ರೆಂಡ್ಸ್ ಇಡೀ ಎಡಿಟ್ ಮಾಡಿ ಶಿವಾಗ ಇವಾಗ ಬಿತ್ಕೊಂತಂದ್ರೆ ಮುಗೀತು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. Bye bye friends.
Bye ಅಂದು.